Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇನ್ನು ಇವತ್ತು ಇದು ನಿನ್ನೆಯ ವಿಡಿಯೋ. ನನ್ನ ಫ್ರೆಂಡ್ ಇವನು ಮದನ್ ಅಂತ ಹೇಳಿ, ಆ, ತುಂಬಾ ದೂರದಿಂದ ನಮ್ಮ ಮನೆಗೆ ಬಂದಿದ್ದಾನೆ ಆಯ್ತಾ. ಅವ್ನ ವೈಫ್ ಅವರು ಭಾವನಾ ಅಂತ, ಅವ್ರ ಮಗು ಈ ಕಡೆಯವನು. ಇನ್ನು ಅವ್ರ ಫ್ರೆಂಡ್ ಮತ್ತೆ ಅವ್ರ ವೈಫ್ ಅವ್ರ ಫ್ಯಾಮಿಲಿನೂ ಬಂದಿದ್ರು. ಎಲ್ಲ ನಮ್ಮ ಮನೆಗೆ ಬಂದಿದ್ರು ಆಯ್ತಾ. ನಾವು ಶೃಂಗೇರಿ ಟೆಂಪಲ್ಗೆ ಮತ್ತೆ ಅಲ್ಲಿ ಶಂಕರಾಚಾರ್ಯರ ಸ್ಟ್ಯಾಚು ಇದೆ, ಅಲ್ಲಿಗೆ ಎಲ್ಲ ಹೋಗಿ ಓಡಾಡ್ಕೊಂಡ್ ಬಂದ್ವಿ. ಬಟ್ ತುಂಬಾ ಟೈಮ್ ಆದ್ಮೇಲೆ ಮೀಟ್ ಮಾಡಿದ್ರಿಂದ ಎಲ್ಲ ಓಡಾಡ್ಕೊಂಡ್ ಬಂದ್ವಿ ಆಯ್ತು. ತುಂಬಾನೇ ಚೆನ್ನಾಗ್ ಹೋಯ್ತು ನಿನ್ನೆ ದಿನ ಅಂತೂ. ಅದಕ್ಕೆ ನಾನು ನಿನ್ನೆ ಯಾವ್ದೇ ವಿಡಿಯೋ ಪೋಸ್ಟ್ ಮಾಡಕ್ ಆಗಿಲ್ಲ. ನನ್ಗೆ ನಿಮ್ ಜೊತೆ ಇದನ್ನೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಅದಕ್ಕೆ ಈ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಂಡೆ ಆಯ್ತಾ. ಇವನು ನನ್ನ ಫ್ರೆಂಡ್ ಮದನ್ ಮತ್ತೆ Bhavana. I am very happy after long time ನನ್ನ ಫ್ರೆಂಡ್ನ ಮೀಟ್ ಮಾಡಿದ್ದು. ಆ, ಇನ್ನು ಶೃಂಗೇರಿಯಲ್ಲಿ ಹೇಳ್ಬೇಕಂದ್ರೆ ತುಂಬಾ ಅಂದ್ರೆ ತುಂಬಾ ಮಳೆ ಇತ್ತು. ಆ ಮಳೆಯಲ್ಲಿ ಅದು ಹೆಂಗ್ ಓಡಾಡ್ಕೊಂಡ್ ಬಂದ್ವೋ ಗೊತ್ತಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಯ್ತಾ. ನಾನು ಬೆಳಗ್ಗೆ ಎದ್ದು ಇವತ್ತು ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳಿ ಲೆಮನ್ ವಾಟರ್ ಕುಡಿಯೋಣ ಅಂತ ಅನ್ಕೊಂಡಿದ್ದೀನಿ. ಯಾವ್ದೇ ಕಷಾಯ ಎಲ್ಲ ಮಾಡ್ಕೋತಾ ಇಲ್ಲ ಆಯ್ತಾ. ಮನೇಲಿ ನಿಂಬೆ ಹಣ್ಣು ಇದ್ದಿದ್ರಿಂದಾಗಿ ನಿಂಬೆ ಹಣ್ಣು ಹಾಕೊಂಡ್ಬಿಟ್ಟು ಬಿಸಿ ಬಿಸಿ ನೀರಿಗೆ ಕುಡಿಯೋಣ ಅಂತ, ಡೈಜೆಷನ್ ಚೆನ್ನಾಗಾಗುತ್ತೆ. ಈ ತರ ಬಿಸಿ ಬಿಸಿ ನೀರಿಗೆ ಲೆಮನ್ ಅನ್ನ ನಾವು ಹಾಕೊಂಡು ಕುಡಿಯೋದು ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ಆಯ್ತಾ. ಇದನ್ನ ಕುಡಿಯುತ್ತಾ ಬಂದ್ರೆ ಡೈಲಿ ಡೈಲಿ ನಮ್ಗೆ ಅದರದ್ದು ರಿಸಲ್ಟ್ ನಮಗೆ ಸಿಗ್ತಾ ಹೋಗುತ್ತೆ. ಮೇಯ್ನ್ ಅಂದ್ರೆ ನಾವು ತಿಂದಿರೋ ಅಂತ ಆಹಾರ ಡೈಜೆಸ್ಟ್ ಆಗ್ಬೇಕು, ನೀಟಾಗಿ ಜೀರ್ಣ ಆಗ್ಬೇಕು, ಅದೇ ಇಂಪಾರ್ಟೆಂಟ್ ಅಲ್ವಾ. ಇನ್ನು ನನ್ನ ಫ್ರೆಂಡ್ ಎಲ್ಲ ಬಂದಿದ್ರು ಅಂತ ಹೇಳ್ದೆ ಅಲ್ವಾ. ನಿನ್ನೆ ಫುಲ್ ಡೇ ಹೆಂಗ್ ಹೋಯ್ತು ಅಂತಾನೆ ಗೊತ್ತಾಗಿಲ್ಲ ಫ್ರೆಂಡ್ಸ್. ಆಕ್ಚುಲಿ ನಮ್ ಮನೆಗೆ ರಿಲೇಟಿವ್ ಬರ್ಲಿ, ಫ್ರೆಂಡ್ಸ್ ಬರ್ಲಿ, ಟೆಂಪಲ್ಗಂತೂ ಕರ್ಕೊಂಡು ಹೋಗೇ ಹೋಗ್ತೀವಿ. ಯಾಕಂದ್ರೆ ಅವರೆಲ್ಲ ಬರೋದು ಅಪರೂಪಕ್ಕಲ್ವಾ. ಶೃಂಗೇರಿ ಟೆಂಪಲ್ಗೆಲ್ಲ ಹೋಗೋಣ ಅಂತ ಹೇಳ್ತಾರೆ. ಅವ್ರು ಬೆಳಗ್ಗೆ ಬಂದು ಸಂಜೆ ತನಕ ನಮ್ಮ ಒಟ್ಟಿಗೆ ಇದ್ರು. ಬಟ್ ನಿನ್ನೆ ನನ್ನ ಡಯಟ್ ಎಲ್ಲ ಹಾಳಾಯ್ತು. ಆ, ಸಂಜೆ ಹೊತ್ತಿಗೆ ಸ್ನ್ಯಾಕ್ಸ್ ಅದು ಇದು ಅಂತೆಲ್ಲ ತಿಂದ್ಬಿಟ್ಟೆ. ನನ್ಗೆ ಒಂಥರ ಚೀಟ್ ಮೀಲ್ ಅಂತಾನೆ ಹೇಳ್ಬೋದು. ನಿನ್ನೆ ಚೀಟಿಂಗ್ ಡೇ, ಆ ತರದೊಂದು ಡಯಟ್ ನಿನ್ನೆ. ನಿಜವಾಗ್ಲೂ ತಿನ್ಬೇಕಾದ್ರೆ ಏನ್ ಅನ್ಸಿಲ್ಲ, ಆಮೇಲೆ ತುಂಬಾ ಫೀಲ್ ಮಾಡ್ಕೊಂಡೆ ಆಯ್ತಾ. ಸಮ್ ಟೈಮ್ಸ್ ಈ ತರ ಎಲ್ಲ ಆಗುತ್ತೆ, ಮತ್ತೆ ಅದನ್ನ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ. ಏನ್ ಮಾಡಕ್ಕಾಗುತ್ತೆ, ನಾವು ಮನುಷ್ಯರೇ ಅಲ್ವಾ. ಬಟ್ ಯಾರಾದ್ರೂ ಬಂದಾಗ, ಯಾರಾದ್ರೂ ಜೊತೆ ಇದ್ದಾಗ ಆ ತರ ಎಲ್ಲ ತುಂಬಾ ಸ್ಟ್ರಿಕ್ಟ್ ಮಾಡಕ್ ಆಗಲ್ಲ ಕೆಲವು ಸಲ. ಇನ್ನು ಇವತ್ತಿನ ತಿಂಡಿ ಇದು, ಒಂದ್ ಚಪಾತಿ ತಗೊಂಡಿದ್ದೀನಿ, ಪಲ್ಯ ಜಾಸ್ತಿ ಹಾಕೊಂಡಿದ್ದೀನಿ, ತೊಂಡೆಕಾಯಿ ಮತ್ತೆ ಆಲೂಗಡ್ಡೆ ಹಾಕಿ ಪಲ್ಯ ಮಾಡಿದ್ದೆ ಆಯ್ತಾ, ಅದೇ ಪಲ್ಯ ತಗೊಂಡೆ. ಇದು ನನ್ನ ಬೆಳಗ್ಗೆಯ ತಿಂಡಿ. ಇನ್ನು ನನ್ನ ನಿನ್ನೆಯ ವಿಡಿಯೋಕ್ಕೆ ಒಂದಿಷ್ಟು ಕಾಮೆಂಟ್ಗಳು ಬಂದಿತ್ತು. ಆ ಕಾಮೆಂಟ್ ಮಾಡಿರೋರಿಗೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನನ್ನ ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹಾಗೆ ತುಂಬಾ ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ಥರದವ್ರು ಯಾರೇ ಇದ್ರು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಒಪಿನಿಯನ್ಗಳನ್ನ ಪ್ಲೀಸ್ ಶೇರ್ ಮಾಡಿ ಆಯ್ತಾ ಕಮೆಂಟ್ ಬಾಕ್ಸಲ್ಲಿ. ನಿನ್ನೆ ಒಂದ್ ಎರಡು ಮೂರು ಜನ ಕಮೆಂಟ್ ಮಾಡಿದ್ರು, ಮೇಡಮ್ ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿ ಹೋಗ್ತಿದೆ ಅಂದರು. Thank you so much. ಹಾಗೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿಶ್ ಮಾಡಿದ್ದೀರಾ, ಅದಕ್ಕೂ ಕೂಡ thank you. ನನ್ನ ಮಗನ ಬರ್ಡೇಗೆ ಕೂಡ ವಿಶ್ ಮಾಡಿದ್ದೀರಾ, thank you so much madam. ಹಾಗೆ ಅವ್ರು ಹೇಳಿದ್ರು, ನಾವು ಕೂಡ ನೈಟ್ ಸಿಕ್ಸ್ ಪಿ ಎಮ್ ಒಳಗಡೆ ನಾವು ಊಟ ಮುಗಿಸ್ತಾ ಇದ್ದೀವಿ. ನಾನು ಕೂಡ ವೆಯ್ಟ್ ಲಾಸ್ ಜರ್ನಿಲಿದ್ದೀನಿ, ನಾವು ನಂಜನಗೂಡಿಂದ ನಿಮ್ಮ ವಿಡಿಯೋ ನೋಡ್ತಿದ್ದೀನಿ ಅಂತ ಹೇಳಿದರು. Thank you so much madam, ನೀವು ಅಲ್ಲಿಂದ ನೋಡಿ ನನ್ನ ವಿಡಿಯೋನ ನಮಗಿಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ನೀವು ಕೂಡ ನಿಮ್ಮ ಒಂದು ಮಾತುಗಳು ಕೂಡ ನಮಗೆ ಒಂದು ಇನ್ಸ್ಪಿರೇಷನ್ ಆಗಿರುತ್ತೆ. ಹಾಗೆ ಇನ್ನೊಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ಯಾವ ಮೆಷಿನಲ್ಲಿ ನಿಮ್ಮ ವೆಯ್ಟ್ ನೋಡ್ತೀರಾ, ಆ ಮೆಷಿನ್ ಬಗ್ಗೆ ಸ್ವಲ್ಪ ಹೇಳಿ, ನಾನು ನೋಡ್ತೀರಾ ಮೆಷಿನಲ್ಲಿ ಒಂದು ಕೆ ಜಿ ವೇರಿಯೇಷನ್ಸ್ ತೋರಿಸ್ತಾ ಇದೆ ಅಂತ ಹೇಳಿ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ ಅಂತ ಕೇಳಿದ್ದೀರಾ. ಮೇಡಮ್, ನನಗೆ ಅದ್ರ ಬಗ್ಗೆ ನಿಜ ಹೇಳಬೇಕು ಅಂದರೆ ಅಷ್ಟೊಂದು ನಾಲೆಡ್ಜ್ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ನನ್ನ ಒಪಿನಿಯನ್ ಹೇಳ್ತೀನಿ. ಹಾಸ್ಪಿಟಲ್ಗಳಲ್ಲಿ ನಾವು ನೋಡ್ತೀವಲ್ವಾ, ಅದು ಪರ್ಫೆಕ್ಟ್ ಆಗಿರತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಒಂದ್ ದಿನಕ್ಕೆ ತುಂಬಾ ಜನ ಬಂದಲ್ಲಿ ವೆಯ್ಟ್ ಚೆಕ್ ಮಾಡ್ತಾನೆ ಇರ್ತಾರೆ. ಟೈಮ್ಸ್ ಕೆಲವೊಂದ್ಸಲ ಅದು ಹಾಳಾಗಿದ್ದು ಆಗಿರಬಹುದೇನೋ, ಆ ಥರನೂ ಆಗಿರಬಹುದು ಅಲ್ವಾ, ಚಾನ್ಸಸ್ ಇರುತ್ತೆ. ಬಟ್ ನೀವು ಸರಿಯಾಗಿ ಅದನ್ನ ಚೆಕ್ ಮಾಡ್ಬಿಟ್ಟು ಅದು ಆಮೇಲೆ ಅದನ್ನ ವೆಯ್ಟ್ ನೋಡೋದು ಒಳ್ಳೇದು ಅಂತ ನನ್ಗನ್ಸುತ್ತೆ. ಇನ್ನು ನಾನು ವೆಯ್ಟ್ ನೋಡುವಂಥದ್ದು ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಈ ಮೆಷಿನಲ್ಲಿ, ಇದನ್ನು ನಾನು ಆನ್ಲೈನಲ್ಲಿ ತಗೊಂಡಿದ್ದು. ಸೊ ನಿಮ್ಗೇನಾದರೂ ಬೇಕು ಅಂತ ನೀವು ನನಗೆ ಕಮೆಂಟ್ ಮಾಡಿದ್ರೆ ನಾನು ಬೇಕಾದ್ರೆ ಲಿಂಕ್ನ ಶೇರ್ ಮಾಡೋಕೆ ಟ್ರೈ ಮಾಡ್ತೀನಿ. ಇದರಲ್ಲಿ ಇದು ಮ್ಯಾಕ್ಸ್ ಅಂತ ಇದೆ. ಇದರಲ್ಲಿ ಇದರಲ್ಲಿ ಒನ್ ಏಯ್ಟಿ ಕಿಲೋವರೆಗೂ ಕೂಡ ಅದ್ರ ಕೆಪಾಸಿಟಿ ಇದೆ ಆಯ್ತಾ. ಇದರಲ್ಲಿ ನಾನು ವೆಯ್ಟ್ ಚೆಕ್ ಮಾಡೋದು. ಬಟ್ ನಾನು ಹಾಸ್ಪಿಟಲ್ ಅಲ್ಲಿ ಆಗಿರ್ಬೋದು ಬೇರೆ ಕಡೆ ವೆಯ್ಟ್ ನೋಡಿದ್ದಕ್ಕೂ ಇದಕ್ಕೂ ಏನು ನನಗೇನು ಡಿಫ್ರೆನ್ಸ್ ಬಂದಿಲ್ಲ. ಬಟ್ ಇದು ವಿತ್ ಗ್ರಾಮ್ಸ್ ಕೂಡ ನಮಗೆ ತೋರಿಸುತ್ತೆ ಆಯ್ತಾ, ಅದಕ್ಕೆ ನನಗೆ ತುಂಬಾ ಇಷ್ಟ ಆಯ್ತು. ಇನ್ನು ಮಧ್ಯಾಹ್ನದ್ದು ಅಡುಗೆ ಮಾಡೋದಕ್ಕೆ ಸ್ವಲ್ಪ ತಡ ಆಗುತ್ತೆ ಅಂತ ಹೇಳಿ ಒಂದು ಹನ್ನೆರಡು ಒಂದೂವರೆ ಆಗಿತ್ತೇನೋ ಆ ಟೈಮಲ್ಲಿ ಒಂದು ಮೊಟ್ಟೆ ತಗೊಂಡಾಯ್ತಾ. ನನಗೆ ಈ ಥರ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ ಹಾಕೊಂಡು ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಬಟ್ ಒಂದು ಪಲ್ಯ ಮಾಡಬೇಕಾಗಿತ್ತು, ಅದು ಮಾಡ್ಕೊತ ಮಾಡ್ಕೊತಾನೆ ತಿಂತಾ ಇದ್ದೀನಿ. ಚೀನಿಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಂಡೆ, ಅಂದರೆ ಕುಂಬಳಕಾಯಿ ಅಂತೀರಲ್ಲ ಅದನ್ನ. ನಾನಿಲ್ಲಿ ಒಂದು ವಿಚಾರದ ಬಗ್ಗೆ ಕ್ಲಾರಿಫೈ ಮಾಡಬೇಕು. ನನಗೆ ವೆಯ್ಟ್ ಎಷ್ಟು ಅಂತ ಕೇಳ್ತಾ ಇದ್ರಿ. ಬಟ್ ನನ್ನ ವೆಯ್ಟನ್ನ ನಾನು ಡೈಲಿ ತೋರಿಸ್ತೀನಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಬೆಳಗ್ಗೆ ನನಗೆ ಎದ್ದಾಗ ಕೆಲವೊಂದು ಸಲ ನೆನಪೇ ಆಗೋದಿಲ್ಲ ವೆಯ್ಟ್ ನೋಡೋದಕ್ಕೆ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ನಾನು ನೀರೆಲ್ಲ ಕುಡಿದು ಎಕ್ಸಸೈಸ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ನೆನಪಾಗಿರುತ್ತೆ. ನಾವು ಕರೆಕ್ಟಾಗಿ ವೆಯ್ಟ್ ನೋಡೋ ಅಂಥ ಟೈಮ್ ಅಂದರೆ ಬೆಳಗ್ಗೆ ಎದ್ದು ನಾವು ಫ್ರೆಶ್ ಅಪ್ ಆಗಿ ವಾಶ್ರೂಮ್ಗೆಲ್ಲ ಹೋಗಿ ಬಂದಾದಮೇಲೆ ನಾವು ನೀರು ಕೂಡ ಕುಡಿಯೋದಕ್ಕಿಂತ ಮೊದಲು ವೆಯ್ಟ್ನ ನೋಡ್ತೀವಲ್ಲ, ಅವಾಗ ಏನು ವೆಯ್ಟ್ ತೋರಿಸುತ್ತೆ ಅದು ನಮ್ಮ ಒರಿಜಿನಲ್ ವೆಯ್ಟ್ ಆಗಿರುತ್ತೆ. ನಾವು ಬೇಕಾದರೆ ನೀವು ಒಂದು ಲೋಟ ನೀರು ಕುಡಿದ್ಬಿಟ್ಟು ವೆಯ್ಟ್ ನೋಡಿ, ತುಂಬಾ ವೇರಿಯೇಷನ್ಸ್ ಇರುತ್ತೆ. ಅದಕ್ಕೆ ನಾವು ವೆಯ್ಟ್ನ ನೋಡುವಂಥ ಟೈಮು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸಮ್ಟೈಮ್ಸ್ ನನಗೆ ಅದನ್ನ ನೋಡ್ಕೊಳಕ್ ಆಗೋದಿಲ್ಲ, ಅದಕ್ಕೆ ಹೇಳಿದೆ ಅಷ್ಟೇ. ಮತ್ತು ಇನ್ನೊಂದು ಅಂದರೆ ನಾವು ಪ್ರತಿ ದಿನಾನೂ ವೆಯ್ಟ್ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಇರೋದು ಕೂಡ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ನ ಸ್ವಲ್ಪ ಕಡಿಮೆ ಮಾಡುತ್ತೆ ಅನ್ನೋದು ನನ್ನ ಒಪಿನಿಯನ್ ಆಯಿತಾ. ಯಾಕಂದರೆ ನಾವು ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ ಎಲ್ಲದಕ್ಕೂ ಅಲ್ವಾ. ಇದು ನನ್ನ ಮಧ್ಯಾಹ್ನದ ಊಟ ಆಗಿತ್ತು. ಒಂದು ಬೌಲಷ್ಟು ರೈಸು ಮತ್ತು ರಸಮ್ ತೊಗೊಂಡಿದ್ದೀನಿ. ತೊಂಡೆಕಾಯಿ ಪಲ್ಯ ಸ್ವಲ್ಪ ಮಿಕ್ಕಿತ್ತು ಅಂತ ಅದು ಇನ್ನು ಈಗ ಚೀನಿಕಾಯಿ ಪಲ್ಯ ಮಾಡಿದ್ನಲ್ಲ ಅದು. ವೆಜಿಟೇಬಲ್ಸ್ನ ನಾವು ಜಾಸ್ತಿ ತಿನ್ನಬೇಕು ಅನ್ನೋ ಕಾರಣಕ್ಕೆ ಈ ಥರ. ಹಾಗಂತ ನಾನು ತಿನ್ನೋದು ಇಷ್ಟೇ ರೈಸ್ ಅನ್ಕೊಂಬೇಡಿ, ತುಂಬ ನಮಗೆ ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ಈ ಟೈಮಲ್ಲಿ ಕಂಟ್ರೋಲ್ ಮಾಡಿ ಇಷ್ಟೇ ತಿಂತಿದ್ದೀನಿ ಆಯಿತಾ. ಬಟ್ ನಾವು ರೈಸ್ನ ಆದಷ್ಟು ಕಡಿಮೆ ತಿನ್ನೋದು ಒಳ್ಳೆಯದು ನಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ. ಇನ್ನು ಸಂಜೆ ಹೊತ್ತಿಗೆ ಒಂದು ಸ್ನ್ಯಾಕ್ಸ್ ಅಂತ ಹೇಳಿ ಪಾಪ್ಕಾರ್ನ್ ಇಷ್ಟಿತ್ತು, ಅದೊಂದು ತಗೊಳ್ತಾ ಇದ್ದೀನಿ. ಇದು ನನ್ನ ಫ್ರೆಂಡ್ ನನ್ನ ಮಕ್ಳಿಗಂತ ತಂದು ಕೊಟ್ಟಿದ್ದು, ಮಕ್ಳು ಯಾರು ಇಷ್ಟಪಡ್ತಾ ಇಲ್ಲ, ಅದಕ್ಕೆ ಇದನ್ನ ನಾನು ತಗೋತಾ ಇದ್ದೀನಿ ಆಯ್ತಾ. ಇದರಲ್ಲಿ ಕ್ಯಾಲೋರಿ ಏನು ಹೆಚ್ಚಿಗೆ ಇರೋದಿಲ್ಲ, ಬಟ್ ನಾವು ಅದನ್ನ ಆರಾಮಾಗಿ ತಗೊಳ್ಬೋದು. ಇದು ನನ್ನ ಇವತ್ತಿನ ಫುಲ್ ಡೇ ಡಯಟ್ ರೊಟೀನ್ ಆಗಿತ್ತಾಯ್ತಾ. ಇನ್ನು ಸಂಜೆ ಒಂದು ಐದೂವರೆ ಆ ಟೈಮಲ್ಲಿ ಚೀನಿಕ ಪಲ್ಯ ಇತ್ತಲ್ವ, ಇಷ್ಟು ಪಲ್ಯನ ತಗೊಂಡೆ. ಇದು ನನ್ನ ಫುಲ್ ಡೇ ರೊಟೀನ್ ಆಗಿತ್ತು. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಆ್ಯಕ್ಚುಲಿ ಈ ಥರ ತರಕಾರಿಗಳನ್ನೆಲ್ಲ ನಾನು ಮೊದಲು ತಿಂತಾನೆ ಇರಲಿಲ್ಲ ಆಯಿತಾ. ಇತ್ತೀಚೆಗೆ ತರಕಾರಿಗಳು ಪಲ್ಯಗಳನ್ನೆಲ್ಲ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಮನೇಲೆಲ್ಲ ಆಶ್ಚರ್ಯ ಪಡ್ತಾರೆ ನಾನು ತರಕಾರಿ ತಿನ್ನೋದನ್ನ ನೋಡಿಬಿಟ್ಟು. ಏನು ಮಾಡೋದು, ಹೆಲ್ತ್ ಚೆನ್ನಾಗಿರ್ಬೇಕು ಅಂದರೆ ತಿನ್ನಲೇಬೇಕಲ್ವಾ, ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತ ಅಷ್ಟೇ. ಎನಿವೇಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you, thanks for watching, bye, take care.